ಓದಿದರು ಗೀಚಿದರು ಒಲೆಯ ಊದಬೇಕು, ತಾಯಿಯಾಗಬೇಕು, ತಾಯಿ ನೆಲದ ಋಣ ತೀರಿಸಲೇಬೇಕು, ತಾಯಿ ಭಾಷೆ ನಿನ್ನ ಮಕ್ಕಳು ಕಲಿಬೇಕು. ಕಾವೇರಿ ನೀರಲ್ಲಿ ಬೇಳೆ ಬೇಯಿಸಬೇಕು, ಜನ್ಮ ನೀಡುತ್ತಾಳೆ ನಮ್ಮ ತಾಯಿ, ಅನ್ನ ನೀಡುತ್ತಾಳೆ ಭೂಮಿ ತಾಯಿ, ಮಾತು ನೀಡುತ್ತಾಳೆ ಕನ್ನಡ ತಾಯಿ, ಪಾಪ ಕಳೆಯುತ್ತಾಳೆ ಕಾವೇರಿ ತಾಯಿ, ಪಾಪ ಕಳೆಯುತ್ತಾಳೆ ಕಾವೇರಿ ತಾಯಿ. ಹಬ್ಬ, ರೊಟ್ಟಿ ಅಂತ ಆಯ್ತು. ಇದೊಂದು ಹಾಕಿದ ರೊಟ್ಟಿ ಬೇಯಿಸಿದ್ರೆ ಮುಗಿದು ಹೋಯ್ತು. ಏನು ಮಾಡೋದು? ಈಗ ಮುಂಜಾನೆ ಅಂತ ನಾಷ್ಟ ಮಾಡಿದೆ, ಈಗ ರೊಟ್ಟಿ ಪಲ್ಯ ಮಾಡೀನಿ. ಇನ್ನೇನಿನ್ನ ಮತ್ತು ಸಂಜೆಗೆ ಏನು ಮಾಡ್ಬೇಕು? ನೋಡಿರಲ್ಲ, ನಿಮಗೂ ಹಿಂಗೆ ಆತಿದ್ರೆ ಹೇಳ್ರಿ. ನನಗರ ಬರೀ ಇದೇ ಚಿಂತೆ ನೋಡ್ರಿ. ಮುಂಜಾನೆ ಏನು ಮಾಡೆ, ಮಧ್ಯಾಹ್ನ ಏನು ಮಾಡಲೆ, ಸಂಜೆಗೆ ಏನು ಮಾಡೆ, ಸಾಕು ಸಾಕತ್ತೈತ್ರಿ. ಏನು ಮಾಡಿದ್ರಿ? ಅದೇನಾರ ಮಾಡಿದ್ರೆ ಅಯ್ಯ ನಿನ್ನೇರ ಮಾಡಿದ್ದೆಲ್ಲ ಇದ್ಯಾಕೆ ಮಾಡಿದಿ, ಬೇರೆ ಮಾಡ್ಬೇಕಿಲ್ಲ ಅಂತಾರೆ. ಮನ್ಯಾಗ ಏನು ಇರ್ತದೆ ಅದು ಮಾಡಿರ್ತೇವ್ರಿ, ಸುಮ್ಮ ತಿನ್ನೋದಿಲ್ಲ. ಮಾಡಿ ಹಾಕಿರ್ತೇವಿ, ಸುಮ್ಮ ತಿಂದು ಹೇಳೋದು ಇಲ್ರಿ. ಅದಕ್ಕೆ ರೀ ಹೆಣ್ಮಕ್ಳು ಎಷ್ಟು ಓದಿದ್ರೆ ಎದಕ್ಕೆ ಬತ್ತು, ಓದಿ ಊದಬೇಕು, ತಾಯಿ ಆಗಬೇಕು. ಹಂಸಲೇಖ ಅವ್ರು ಬರ್ದಾರಲ್ರಿ, ಅದ್ರಾಗ ಏನು ತಪ್ಪಿಲ್ಲ ನೋಡ್ರಿ. ಗೀತಾ, ರೊಟ್ಟಿ ಆಯ್ತೇನಾ? ಹ್ಞೂ ಹ್ಞೂ ರೀ ಅತ್ತಿಯರ, ಆಯ್ತು ರೀ. ಇದೊಂದು ಹಾಕಿದ್ದು ಬಯಸಿದ್ರೆ ಮುಗೀತ್ರಿ. ಹ್ಞೂ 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 ಚಮಚ ಇಲ್ಲಿ ಕೊಡು, ನಾ ಬಯಸ್ತೀನಿ. ನೀ ಏನಾರ ಒಂದಿಟ್ಟು ಪಲ್ಯ ಮಾಡವ. ಇವತ್ತು ಯಾಕ ನನಗೆ ಹೊಟ್ಟೆ ಭಾಳ ಹಸ್ದಂಗಾಗೈತಿ. ಅತ್ತಿಯರ, ನಿಮಗೆ ಹೊಟ್ಟೆ ಹಸಿತದಂತ ಹೇಳಿ ನೀವು ಹೇಳೋದ ಬೇಡ್ರಿ. ನಿಮ್ಮ ಫೇವ್ರೇಟ್ ಪಲ್ಯ ಮಾಡಿಟ್ಟೀನಿ ರೀ. ಏನು ಮಾಡಿರ್ಬೇಕು ಹೇಳ್ರಿ ನಾನು? ಏನು ನನ್ನ ಫೇವ್ರೇಟ್ ಪಲ್ಯ ಮಾಡಿಯಾ? ಏನು ಏನು ಮಾಡಿರ್ಬೇಕು? ಹಾಗಲಕಾಯಿ ಪಲ್ಯ ಇಷ್ಟಪಡ್ತೀನಿ, ಆದ್ರೆ ಹಾಗಲಕಾಯಿ ಪಲ್ಯ ಮಾಡಿಲ್ಲ. ಇಲ್ಲೇ ಹುರಿದೇವು ಕನ್ನಾಕತ್ತಾವು. ಯಾವ ಪಲ್ಯ ಮಾಡಿರ್ಬೇಕು? ಏನು ಮಾಡಿಯಾ? ಏನು ಮಾಡಿ ಹೇಳಿ ನೀನೇ. ಅತ್ತಿಯರ, ನೀವೇನು ಇದು ಮಾಡೋದು ಬೇಡ್ರಿ, ನಾನೇ ಹೇಳ್ತೀನಿ ನೋಡ್ರಿ. ರೊಟ್ಟಿ ಜೋಡಿ ಬದ್ನಿಕಾಯಿ ಅಡಗಾಯಿ ಮಸ್ತ್ ಆಗ್ತದಂತೇಳಿ ಶೇಂಗಾ ಪುಡಿ ಹಚ್ಚಿ ಮಾಡೀನ್ರಿ. ಕೇಳಿದ್ರೆ ನಾ ಬಾಯಾಗ ನೀರು ಬಂದಂಗೆ ಆಕತ್ತದ. ರೊಟ್ಟಿ ಬದ್ನಿಕಾಯಿ ಅಡ್ಗಾಯಿ ಮಾಡಿಯ, ಮಸ್ತ್ ಮಸ್ತ್ ಇರ್ತೈತಿ. ಆಹಾ, ಅದು ಪಲ್ಯ ಮಾಡಿದ್ರೆ ಈ ಒಂದು ರೊಟ್ಟಿ ತಿನ್ನಲಿ ನಾಲ್ಕು ರೊಟ್ಟಿ ತಿನ್ನೋಣಾರ. ಏನು ಮಾಡಿಯ ತಾತ, ಬಡ ಬಡ ಹಚ್ಕೊಡು. ಹೆಂಗಾದ್ರೆ ಹಂಚಿನ ಮ್ಯಾಗ ಬಿಸಿ ರೊಟ್ಟಿ ಬದ್ನಿಕಾಯಿ ಪಲ್ಯ ಒಂದಿಟ್ಟು ಮೊಸರು ಐತೆ ನೋಡ್ತೀನಿ, ಹಾಕೊಂಡು ಉಣ್ತೀನಿ, ಮಸ್ತ್ ಇರ್ತೈತಿ. ಹಾಂ ಹಾಂ ರೀ, ಹಚ್ಚಿ ಕೊಡ್ತೀನಿ ರೀ. ಅತ್ತಿಯರ, ಅದು ಹಂಚಿನ ಮ್ಯಾಗಿನ ರೊಟ್ಟಿ ತೆಗೀರಿ, ಕಟಿ ಆಕೈತಿ. ಏ ಇರ್ಲಿ, ನಾನೇ ಬೇಕು ಬೇಕಂತಲೇ ಹೊಳಿ ಸೊಳಿ ಸಾಕಾಕತ್ತೀನಿ. ಕಟಿ ಕಟಿ ಆದ್ರೆ ತಿನ್ನಕ ಮಸ್ತ್ ಇರ್ತೈತಿ. ಅದಕ್ಕೆ ಕಟಿ ಆಗಲಿ, ನಾನೇ ತಿಂತೀನಿ ತಗೋ ಇದು ಕಟಿ ರೊಟ್ಟಿ. ಹಾಂ ಹಾಂ ರೀ ಅತ್ತಿಯರ, ತಗೋರಿ ಇದು. ತಾರವ, ನನಗರ ಹೊಟ್ಟೆ ಹಸೈತಿ, ನೀನು ತಗೋಬೇಕಿಲ್ಲ ಬಿಸಿ ರೊಟ್ಟಿ ಪಲ್ಯ.
ಇಲ್ಲ ಅಲ್ರಿ ಅತ್ತಿಯರ, ನೀವು ಮಾಡ್ರಿ. ಇವ್ರಿನ್ನ ಬಂದಿಲ್ರಿ. ಇವ್ರು ಬಂದ್ಮ್ಯಾಗ ಇಬ್ರು ಕೂಡುಂತೇವಂತ ನಾವು. ನಿಮಗೆ ಹೊಟ್ಟೆ ಹಸು ತಳ್ಕೊಳ್ಳೋದಾಗಲ್ರಿ. ಶುಗರ BP ಗುಳಿಗೆದು ಇರ್ತಾವೆ, ತಗೋರಿ ತಗೋರಿ, ಉಣ್ರಿ ನೀವು. ಹ್ಞೂನವ, ನೀ ನಿನ್ನ ಗಂಡ ಬರೋಣ ಉಂತಿ ಏನಾಕತ್ತಿ, ನೀ ಯಾವಾಗಾರ ಉಣವ. ನನಗರ ಎಡಗಾಯಿ ನೋಡಿ ಏನು ಹೇಳೋದು, ತಡ್ಕೊಳಕ್ಕಾಗಕತ್ತಿಲ್ಲ. ನಾ ಉಣ್ತೀನವ. ಹೆಂಗಾದ್ರೂ ಬಿಸಿ ಬಿಸಿ ರೊಟ್ಟಿ ಅದಾವು, ಉಂಡು ಬಿಡ್ತೀನಿ ನಾನು. ಹಾಂ ಹಾಂ ರೀ ಅತ್ತಿಯರ, ಉಣ್ರಿ ಅತ್ತಿಯರ. ಸಂಜೆಗೆ ಏನು ಮಾಡುಮ್ರಿ? ಸಂಜೆಗೆ ಏನು ಮಾಡುಮು? ಏನು ಮಾಡೋದವ, ಇದು ಒಂದು ದಿನ ಇದ್ದಿದೆ ನೋಡು. ಮುಂಜಾನೆ ಏನು ಮಾಡೋಮ್, ಸಂಜೆಗೆ ಏನು ಮಾಡು, ಮಧ್ಯಾಹ್ನ ಏನು ಮಾಡು ಅಂತೇಳಿ. ಏನು ಮಾಡ್ತೀನಿ ನೋಡು. ಮನ್ಯಾಗ ಏನೇನೈತಿ, ಅದ್ರೊಳಗೆ ಏನಿದೆ ಮಾಡು. ಹ್ಞೂ ರೀ ಅತ್ತಿಯರ, ಇಟ್ಟು ಹಾಗಲಕಾಯಿ ಬದ್ನಿಕಾಯಿ ಇದ್ದು ರೀ. ಶೇಂಗಾ ಪುಡಿ ಹೆಚ್ಚಿ ಬದ್ನಿಕಾಯಿ ಅಡ್ಗ ಈಗ ಮಾಡೀನಿ ರೀ. ಅವು ಹಾಗಲಕಾಯಿನೂ ಹುರಿದು ಇಟ್ಟೀನಿ ರೀ. ಈ ಪಲ್ಯಕ್ಕೆ ಏನೂ ಇರ್ಲಾರ್ದಂಗೆ ಆಗೈತ್ರಿ. ಅದಕ್ಕೆ ಕೇಳಿದೆ ರೀ ಏನು ಮಾಡಲಿ ಅಂತ ಹೇಳಿ. ಹ್ಞೂ ಹೌದಾ? ಕಡ್ಲಿ ಹಿಟ್ಟು ಇದ್ದಿರ್ಬೇಕಲ್ಲ? ಹ್ಞೂ ಅದಾದ್ರಿ ಅತ್ತೀರಿ. ಮೊನ್ನೆ ನೀವು ಕಡ್ಲಿ ಬೀಸ್ಕೊಂಬಂದಿದ್ರಲ್ರಿ, ಹಿಟ್ಟು ಐತ್ರಿ. ಏನು ಮಾಡೋಮ್ರಿ? ಏ ಅನ್ನ ಒಂದಿಟ್ಟು ಉಳ್ಳಾಗಡ್ಡಿ ಹೆರಚ, ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ ಹೆರಚಿ, ಅದು ಕಡ್ಲಿ ಹಿಟ್ಟು ಒಂದು ಈಟ್ ನೀರಾಗ ಇದು ಮಾಡ್ಕಿಸಂದ್ರೆ ಅದೇನು ಜುಣ್ಕ ಟೈಪ್ ಮಾಡ್ತಾರಲ್ಲ, ಅದು ಮಾಡಿಬಿಡು. ರೊಟ್ಟಿ ಜೋಡ ಅದನ್ನೂ ಸಿಹಿ ಹತ್ತೈತಿ. ಹಾಂ ಹಾಂ ಆಯ್ತು ತಗೋರಿ ಅತ್ತಿಯರ, ಅದಟ್ಟೆ ಮಾಡ್ತೀನಿ ರೀ. ಹ್ಞೂ ಹ್ಞೂ ಆಯ್ತು ರೀ ಅತ್ತಿಯರ, ನೀವು ಊಟ ಮಾಡಿರಿ. ನಾನು ಹೊರಗೊಂದಿಟ್ಟು ಒಗ್ಯಾನ ಭಾಂಡೆ ಅದು ಅದಾವ್ರಿ, ಹೊಕ್ಕಿನಿ ರೀ ನಾ ಹೊರಗೆ. ಹ್ಞೂ ಆಯ್ತು ತಗೋರವ. ಹುಷಪ್ಪ, ಹೀಗೆಲ್ಲ ಕೆಲಸ ಮುಗೀತು ನೋಡು. ನೀವೇನು ಮಾಡಕತ್ತೀರಿ? ನಿಮ್ಮದು ಎಲ್ಲ ಕೆಲಸ ಆಯ್ತು, ಏನು ಮಾಡ್ತಾ? ನೀವೇನು ಅಡುಗೆ ಮಾಡಿರಂತೇಳಿ ನೀವು ಕಮೆಂಟ್ ಮಾಡಿರಿ. ಹಂಗೆ ಮತ್ತು ನಿಮಗೆ ರೊಟ್ಟಿ ಜೋಡ ಯಾವ ಪಲ್ಯ ಸಿಹಿ ಹತ್ತೈತೆ ಅಂತ ಹೇಳಿ ಕಮೆಂಟ್ ಮಾಡಿರಿ. ನಮ್ಮ ಮನೆಗಾರ ಜಾಸ್ತಿ ಬದ್ನಿಕಾಯಿ ಅಡ್ಗಾಯಿನೇ ಉಣ್ತೀವಿ ರೀ. ಅದಕ್ಕೆ ಬದ್ನಿಕಾಯಿ ಇದ್ದು ಅಂದ್ರೆ ಅಡ್ಗಾಯಿನೇ ಮಾಡ್ತೇವೆ ರೀ. ನಮ್ದಂತ್ರ ಎಲ್ಲ ಕೆಲಸ ಐತ್ರಿ. ಇನ್ನು ಯಾರು ಬರ್ತಾರೆ ನೋಡಬೇಕು, ಅವ್ರ ಜೊತೆ ಮಾತು ಹೇಳ್ಕೋತ ಕುಂದಿರ್ತೇವೆ ರೀ. ಮತ್ತು ಸಂಜೆಗೆ ಚಾಲೂನೇ ಅಲ್ರಿ, ದೇವ್ರ ಮುಂದೆ ದೀಪ ಹಚ್ಚ, ಕಸ ಹುಡುಕ, ಅಡುಗೆ ಮಾಡ ಅಂತ ಹೇಳಿ. ಅದಕ್ಕೆ ಈ ಒಂದಿಟ್ಟು ಗಾಳಿ ಬಂದು ಕೂತೀನಿ ರೀ. ಅಡ್ಡಾಗ್ಬೇಕಂದೆ ರೀ, ಆದರೆ ಏನು ಮಾಡಿದ್ರಿ, ಈ ಮಕ್ಕೊಂಡೆ ಅಂದ್ರೆ ಮಾತ್ರ ರಾತ್ರಿ ನಿದ್ದೆ ಹತ್ತುದಿಲ್ಲ ನೋಡ್ರಿ. ಅದಕ್ಕೆ ಸುಮ್ ಕೂತೀನಿ ರೀ ಇಲ್ಲಿ. ಯವ್ವ, ನಾನು ನಿಮ್ಮ ದಾರಿನೇ ಕಾಯಕತ್ತಿದ್ದೆ ನೋಡು, ಯಾಕ ಲೇಟ್ ಮಾಡಿದ್ರಲ್ಲ? ಅಯ್ಯಯ್ಯ, ಏನು ನೋಡಿದೆ ಗೀತಾ, ಮನ್ಯಾಗ ಏನು ಕೆಲಸ ತುಸು ಇರ್ತವೇನು? ಎಲ್ಲ ಕೆಲಸ ಮುಗಿಸಿ ಒಂದು ಈಟ್ ಹಿಂಗೆ ಗಾಳಿ ಕುಂದ್ರಬೇಕತ್ ಬರಗೋಡ್ದೆ ಟೈಮೇ ಆಕೈತೆವ. ಈಗ ಬಂದು ಕೂತೇವನು ಪುರ್ಸತ್ತಿಲ್ಲ, ಮತ್ತೆ ಓಡ್ ಹೋಗುದೇ ನೋಡು. ಹ್ಞೂ ಹಂಗೆ ಆಕೈತೆ ನೋಡ್ಕೈತಕ್ಕ. ಗೀತಾ, ನಿನ್ನಿಂತ್ರ ಒಂದು ಸಹಾಯ ಆಗ್ಬೇಕಾಗಿತ್ತವ. ಏನು ಸೈತಕ್ಕ? ಏನು? ಏನಿಲ್ಲವ, ಮೊನ್ನೆ ನೀ ಜಂಪರ್ ಹೊಲಿಸ್ಕೊಂಡು ಹೋಗಿದ್ದಲ್ಲ, ಅದ್ರದ್ದೊಂದು 200 ರೂಪಾಯಿ ಕೊಡ್ಬೇಕಿತ್ತು. ನಾಳೆಗೆ ಊರಿಗೆ ಹೊಂಟೀನಿ, ರೊಕ್ಕ ಇರ್ಲಾರ್ದಂಗಾಗ್ಯಾವ. ಅದಕ್ಕೆ ಅವು 200 ರೂಪಾಯಿ ಕೊಡ್ತೀಯಾ? ಅಯ್ಯ, ಮೊದ್ಲೇರ ಹೇಳ್ಬೇಕಿಲ್ಲ ನೀನು. ಮುಂಜಾನೆ ಇವ್ರು ಹೋಗಾಗ ಇಸ್ಕೋತಿದ್ದೆ, ಈಗಿಲ್ಲವ ನನ್ನ ಕಡೆನೂ ರೊಕ್ಕ. ಸಂಜೆಗೆ ಬರ್ತಾರಲ್ಲ, ಅವಾಗ ಇಸ್ಕೊಂಡು ಕೊಡ್ತೀನಿ ಅಂತ ತಗೋ. ಏನೋ ನಾಳೆಗೆ ಹೋಗ್ತೀಯಲ್ಲ, ಮುಂಜಾನೆ ತಂದು ಕೊಡ್ತೀನಿ ತಗೋ ನಾನು. ಹ್ಞೂ ಹ್ಞೂ ಆಯ್ತವ, ಮತ್ತೆ ತಪ್ಪಿಸ್ಬೇಡವ. ನಿನ್ನೆ ನಂಬ್ಕೊಂಡು ಕೂತಿರ್ತೀನಿ. ಒಂದೀಟು ನಮ್ಮ ಅವ್ವಗ ಆರಾಮಿಲ್ಲ, ಅದಕ್ಕೆ ಹೋಗಿ ಮಾತಾಡ್ಸಿ ಬಂದ್ರೆ ಆಯ್ತಂತ ಹೇಳಿ ಹೊಂಟೀನಿ. ತಪ್ಪಿಸ್ಬೇಡ ಆಗೀತ? ಏ ಇಲ್ಲ ಅಳ ಸೈತಕ್ಕ, ನಾ ಎಂದಾರ ಕೊಟ್ಟು ಮತ್ತೆ ತಪ್ಪಿನೇನು? ಇಲ್ಲ ಬಿಡು, ಮುಂಜಾನೆ ತಂದು ಕೊಡ್ತೀನಂತ ತಗೋ ನಾನೇ. ಏನಾಗಿತ್ತ? ಏನು ಅಡುಗೆ ಮಾಡಿರಿ ಇವತ್ತು? ಘಮ್ ಅಂತ ಹೇಳಿ ವಾಸನೆ ಬರತೈತಿ ಮನ್ಯಾಗಿಂದ. ಏ ಹೌದು ಹೌದಾ, ನಮ್ಮ ಮನೆ ಬಲ್ಲಿನೂ ವಾಸನೆ ಬರತೈತೆ. ಏನು ಮಾಡಿ ಇವತ್ತು ಅಡುಗೆ?
ಹೌದೇನ? ಬದ್ನಿಕಾಯಿ ಎಡಗಾಯಿ ಮಾಡಿಯ? ನೀ ಬದ್ನಿಕಾಯಿ ಎಡಗಾಯಿ ಮಾಡಿ ಅಂದ್ರೆ ಮಸ್ತ್ ಇರ್ತೈತಿ. ಏ, ನಾವು ಮಾಡ್ತೇವವ್ವ, ಆದ್ರೆ ನಿನ್ನಂಗೆ ಸ್ವಾದ ಬರೋದಿಲ್ಲ. ನೀ ಏನೇನು ಹಚ್ಚಿ ಮಾಡ್ತೀಯೇನ? ಖರೆ ನೋಡಗೀತ, ನೀ ಬದ್ನಿಕಾಯಿ ಎಡಗಾಯಿ ಹೆಂಗಾರ ಮಾಡ್ತೀಯ? ನೀ ಮಾಡಿದ್ದು ಏಟ್ ಮಸ್ತಾಗಿರ್ತೈತಿ. ನಾವು ಮಾಡ್ತೇವಿ, ಶೇಂಗಾ ಪುಡಿ ಎಲ್ಲ ಹಚ್ಚಿನೇ ಮಾಡಿರ್ತೇವಿ, ಆದ್ರೂ ಸ್ವಾದ ಬರೋದಿಲ್ಲ ಯಾಕೆ?
ಅದೇನ ಅಂತಾರಲ್ಲ ಕೈತಕ್ಕ, ಒಬ್ಬೊಬ್ರ ಕೈಯಾಗ ಅವ್ರಿಗೆ ಅಂಥದ್ದೇ ಅಡುಗೆ ಮಾಡಲಿ ರುಚಿ ಭಾಳ ಆಗಿರ್ತದಂತ. ಹಂಗ ನೋಡಿ ನಮ್ಮ ಗೀತನ ಕೈ, ಆಕಿ ಏನು ಯಾಕೆ ಮಾಡೋಲ್ಲ, ಯಾಕ ಮಸ್ತಾಗಿರ್ತೈತೆ ನೋಡಿ ಆಕಿನ ಕೈಯಂದ ಅಡಿಗೆ.
ಅಯ್ಯಯ್ಯವ್ವ, ಎಷ್ಟು ಇದು ಮಾಡಾಕತ್ತೀರಲ್ಲ. ಏ, ನಾನು ನಿಮ್ಮಂಗೆ ನನ್ನ ಕೈಯಾಗಿಂದ ಅಡಿಗೆ ಎಲ್ಲಿ ರುಚಿಯಾಗಿರ್ತೈತಿ. ನನಗೂ ಆಕಿ ಸಹಿತಕ್ಕ ಶಾವ್ಗಿ ಪಾಯಸ ಮಾಡಿರ್ತಾಳಲ್ಲ, ಅದು ನನಗೂ ಭಾಳ ಇಷ್ಟ. ಎಲ್ಲರ ಕೈನೂ ಹಾಗೆ ಇರ್ತೈತಿ. ನಿಮಗೆ ಹಂಗೆ ಅನಿಸ್ತೈತಿ. ಮತ್ತೊಬ್ಬರ ಕೈಯಾಗ ಏನಾರ ಮಾಡಿರ್ತಾರಲ್ಲ, ಅದು ತಿಂದ್ರನ ಎಲ್ಲಾರ್ಗಿ ಭಾಳ ಇಷ್ಟ ಆತೈತಿ. ನಾವು ಮಾಡಿದ್ ನಾವು ತಿಂದ್ರೆ ಇಷ್ಟ ಆಗುದಿಲ್ಲ ಅದು. ಅಂದ್ರೆ ನೀ ಹೇಳ್ಬೇಡ, ನಮ್ಕಿಂತ ನೀ ಅಡಿಗೆ ಚಂದ ಮಾಡ್ತೀಯವ. ಹಂಗೇನಿಲ್ಲವ, ನನಗೇನು ಹಂಗೆ ಅನ್ಸೋದಿಲ್ಲ. ನೀವು ಅಡಿಗೆ ಚಂದ ಮಾಡ್ತೀರಿ.
ಅಯ್ಯಯ್ಯವ್ವ, ಟೈಮ್ ನೋಡು, ಸಂಜೆಯಾಗೇ ಬಿಡ್ತು. ಹೊಕ್ಕಿನವ ನಾನು. ನಮ್ಮ ಅತ್ತಿ ಬರೋ ಹೊತ್ತೈತೆ. ನಮ್ಮ ಅತ್ತಿ ಬರ್ಗೊಡ್ದ ಮನ್ಯಾಗಿರ್ಬೇಕು, ಇಲ್ಲ ಅಂದ್ರೆ ನನ್ನ ಹೆಸರಲ್ಲೇ ಒಂದು 100 ಹಚ್ಚುತ್ತಾಳೆ. ಹೊಕ್ಕಿನವ ನಾನು.
ಅಯ್ಯಯ್ಯ, ನಿಂದಿರ ಪೂಜಾ, ನಿಂದಿರ, ನಾನು ಬರ್ತೀನಿ ಅಂತ ನಿಂದಿರ. ಏ, ಏನ್ ಬಿಡಾಡದಾಳಿನವ ಯವ್ವ, ಅಲ್ಲೇ ಮನಿ ಬಾಜು ಕದಾವು, ಇಬ್ರು ಕೂಡ ಹೋಗು ಮೂವತ್ತು ಅನ್ನೋದೇ ಇಲ್ಲ, ಪುಸುಕ್ಕತ್ತೆ ಅದು ಹೋಗೇ ಬಿಡ್ತಾಳ. ಗೀತಾ, ನಾನು ಹೊಕ್ಕಿನಿ, ಮತ್ ನಾಳೆ ಬರ್ತೀನಂತ ತಗೋ. ಗೀತಾ, ನಾನು ನಿನಗೇನ ಕೇಳ್ಬೇಕಂತ ಮಾಡೀನಿ, ಕೊಡ್ತೀಯಾ? ಏ, ನಿನಗಿಲ್ಲ ಅಂತೀನಿ ಏನ್ ಕವಿತಾಕ? ಏನು ಬೇಕು, ಏನು ಬೇಕು ಹೇಳ, ಹಾಂ ಕೊಡ್ತೀನಂತ.
ಏನಿಲ್ಲವ, ನಿಮ್ಮ ಮೊನ್ನೆ ಲಕ್ಷ್ಮೀ ಪೂಜೆಗೆ ಸೀರೆ ಉಡ್ಸಿದ್ಯಲ್ಲ, ಅದು ಸೀರೆ ಚಂದ ಐತಿ. ನಾಡ್ದ ನಮ್ಮ ಅಣ್ಣನ ಮಗಳದ ಮದುವೆ ಐತೆ, ಅದಕ್ಕೆ ನನ್ನ ಕಡೆ ಅಂತ ಸೀರೆ ಇಲ್ಲ. ಒಂದೇ ಒಂದಿನ ಸೀರೆ ಕೊಡು ಗೀತಾ.
ಹಾಂ, ಈಗೇನಿಗೆ ಕೈತಕ ಹೊಸ ಸೀರೆನ ಕೇಳಕತ್ತಾಳಲ್ಲ, ನಾನು ಒಂದು ಸರಿ ಹುಟ್ಟಿ ಇಲ್ಲ, ಆ ಸೀರೆ ಕೊಡ್ಬೇಕಾ? ಆಗೋದಿಲ್ಲವ, ಆ ಸೀರೆ ಕೊಡಕಂತ್ರ ನನಗೆ ಆಗೋದಿಲ್ಲ, ಏನಾರ ಹೇಳ್ಬೇಕಲ್ಲ. ಅಯ್ಯ ಕೈತಕ್ಕ, ಮೊದ್ಲಾರ ಹೇಳ್ಬೇಕಿಲ್ಲ ನೀನ. ಏ, ನಿನ್ನೆ ನಮ್ಮ ಅಕ್ಕ ಬಂದಿದ್ಲು ಗೊತ್ತೈತಿಲ್ಲ ನಿನಗೆ? ಆಕಿನೂ ಏನೋ ಎಲ್ಲೇ ಫಂಕ್ಷನ್ ಅಂದ್ಲವ, ನನಗೂ ಅಟು ಗೊತ್ತಾಗಲಿಲ್ಲ. ಅದೇ ಸೀರೆ ತೊಗೊಂಡು ಹೋಗ್ಯಾಳ, ಆಕಿನ ಮನ್ಯಾಗ ಐತಿ. ನೀ ಮೊದಲೇ ಹೇಳಿದ್ದೆ ಅಂದ್ರೆ ನಿನಗೆ ಕೊಡ್ತಿದ್ದೆ ನಾನು.
ಹೌದೇನಾ? ನಿಮ್ಮ ಅಕ್ಕ ಇಸ್ಕೊಂಡು ಹೋದ್ಲ? ಅಯ್ಯಯ್ಯ, ಏನು ಮಾಡೋದು ಈಗ? ನಾ ಅದೇ ಸೀರೆ ಕೊಡ್ತಿ ಅಂತ ಹೇಳಿ ಬಂದಿದ್ದೆ. ಇರಲಿ ಬಿಡವ, ಇರಲಿ ಬಿಡು. ಏನು ಮಾಡೋದು, ನಿಮ್ಮ ಅಕ್ಕ ಇದ್ದಾಳ ಅನ್ನಕತ್ತಿ. ಹೋಲ್ ಬಿಡು. ಸಂಜೆ ಆಯ್ತವ, ನಾನು ಹೊಕ್ಕಿನ ಮನೆಗೆ. ಹೋಗೋಗು, ನಿನ್ನೂ ಒಳಗೆ ಕೆಲಸ ಇರ್ತಾವು, ಮಾಡು.
ಆಹಾ, ಬಿಡಾಡಾರು ಬಾ ನೀಚದಾರ್ರಿ ಇವ್ರು. ತಮ್ಮಂದ್ರೆ ಏನು ಕೊಡಲ್ಲ, ಬರ್ತಾರೆ, ಗೀತಾ ಸರ ಕೊಡು, ಗೀತಾ ಬಳಿ ಕೊಡು, ಗೀತಾ ಅದು ಕೊಡು, ಗೀತಾ ಇದು ಕೊಡು. ನಾನೇ ಅವ್ರ ಮನೆಗೆ ಏನಾರ ಕೇಳಾಕೋಲಿ, ನನಗೆ ಏನು ಕೊಡೋದಿಲ್ಲ. ಅದಕ್ಕೆ ನಾನು ಸೀರೆ ಕೊಟ್ಟಿಲ್ರಿ ಅವರಿಗೆ. ನೀವೇನು ತಪ್ಪು ತಿಳ್ಕೊಳಕ್ಕೆ ಹೋಗ್ಬೇಡ್ರಿ. ನೋಡಿದ್ರಲ್ಲ ಈ ಕತೆ ನಿಮಗೇನಾರ ಇಷ್ಟ ಆಗಿತ್ತಂದ್ರೆ ಮತ್ತು ನಮ್ಮ ಚಾನಲ್ ಯಾರು ಹೊಸ ನೋಡಕತ್ತಿದ್ರಿ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಶೇರ್ ಮಾಡಿರಿ, ವಿಡಿಯೋ ಹೆಂಗಾಗ್ಯದ ಅಂತ ಹೇಳಿ ಕಮೆಂಟ್ ಮಾಡಿರಿ. ನಿಮಗೆ ನಗ್ಸುವಂಥ ವಿಡಿಯೋ ಏನೋ ಹೆಚ್ಚಿಗೆ ಹೆಚ್ಚಿಗೆ ಮಾಡಾಕ್ತಿರ್ತೀವಿ ನೋಡ್ರಿ, ಸಪೋರ್ಟ್ ಮಾಡೋದು ಮರಿಬೇಡ್ರಿ.